ಮತ್ತ ಒಡದಲ್ಲಿ ತುದಿಗೆಲ್ಲ ಚಲೋತ್ನಾಗ ಒಡದ ಒಂದೊಂದ್ ಗೇಣ ಬಂದವ್ರಿ. ಮತ್ತ ಅದೇನು ಶೇಂಡ ಏನು ಉಲ್ಲಂಡ ನಾವ್ ಹೊಳಸಿರ್ತೇಲ್ರಿ, ಎಡಕ್ಕೊಂದು ಬಲಕ್ಕೊಂದು ಎರಡು ಕೂಡಿಸಿ.
ಹಾ. ಹೌದ್ರಿ.
ಮೂರನೇ ತಂತಿಗ್ರಿ. ಆ ತಂತಿ ತ್ಯಾಗ ಬೆಳೆದಿಲ್ರಿ, ಮುಂದ್ ತುದಿ ತುದಿಗೆಲ್ಲ ಬೆಳೆದಾವ.
ಮೂರ್.
ಸುಮ್ ಈಗ ಒಂದ್ ಸಲ ಕೈ ಆಡಿಸಿ ಇದು ಮಾಡೋದೇನ ವಾಣ ತಗ್ಸುನೇನ ಅಂತ ಅನ್ಸತ್ರಿ.
ಹಾ, ಒಂದ್ 4 ಗಂಟೆ ಸುಮಾರತ್ ಒಂದ್ ಮೆಸೇಜ್ ಮಾಡ್ಬಿಡ್ರಿ, ಪ್ಲಾಟ್ನಾಗ ಅದನ್ ಸರ ಫೋನ್ ಮಾಡ್ರಿ ಅಂತ ಹೇಳ್ರಿ, ನಾ ವಿಡಿಯೋ ಕಾಲ್ ಮಾಡ್ತೇನೆ.
ಆಯ್ತು, ಸರಿ ಸರಿ, ಓಕೆ.
ನಾ ಮಾತಾಡ್ತ ನೋಡ್ರಿ, ನಾ SDT ರೀ.
ಹಾ, ಮಾತ್ ಪ್ಲಾಟ್ನಾಗ ಇದ್ರೆ ಅಂದ್ರೆ ಪ್ಲಾಟ್ ತೋರಿಸ್ರಿ ಮೊದಲು.
ನಾ ಪ್ಲಾಟ್ನ್ಯಾಗ ಅಂತ.
ಹಾ, ಓಕೆ ರೀ.
ಹಿಂಗ ಐತ್ರಿ ಅಣ್ಣ ರೀ.
ಹ್ಮ್. ಸ್ವಲ್ಪ ಸ್ಲೋ ರೀ, ಸೊಕಾಸ್ ರೀ, ಸೊಕಾಸ್.
ಒಂದ್ ನಿಮಿಷ.
ಹಾ, ಮೊಬೈಲ್ ಜಾಸ್ತಿ ಅಳಗಾಡಿಸ್ಬೇಡ್ರಿ. ನೋಡ್ರಿ ಮಾತಾಡಿ.
ಒಂದ್ ಸ್ವಲ್ಪ ಕಡ್ಡಿ ಜಾಸ್ತಿ ಕೈಕೊಂಡ ಕಾಣಿಸ್ತದೆ.
ಅಣ್ಣ, ಇನ್ನ ಕಡ್ಡಿ ತೆಗ್ದಿಲ್ರಿ, ಕಡ್ಡಿ ತೆಗ್ದಿ ಸಾಲ ಇಲ್ಲಿ ಐತಿ ನೋಡ್ರಿ. ಅದಕ್ಕ ಎರಡು ಸೈಡ್ ಇಲ್ಲೇ ಅದನ್ರಿ.
ಹಾ ಹಾ, ಇದು ಬರೋಬ್ರ ಐತ್ ನೋಡ್ರಿ.
ಹಾ, ಹಿಂಗ ಮಾಡ್ಕೊಳತ್ತೀರಿ ನಾ ರೀ, ಈಗ ತೆಗಿಲತ್ತೀವ್ರಿ.
ಹಾ, ಒಂದ್ ಸ್ವಲ್ಪ ಅವಸರ ಮಾಡ್ರಿ, ಲೇಟ್ ಮಾಡ್ಬೇಡ್ರಿ. ಹಾ, ಬರೋಬ್ರ ತೋರಿ.
ಈ ಕಡ್ಡಿ ತೆಗಿದ್ರಿ ರೀ?
ಹಾ, ಕಡ್ಡಿ ತೆಗೆಯೋದು ಬರೋಬ್ರ ಇದ್ರಿ. ಈಗ ತೆಗದೇನ್ ಬಿಟ್ಟಿರಲ್ರಿ, ಈಗ ತೆಗ್ದು ತೋರ್ಸ್ಲಿಕತ್ತಿರಲ್ಲ.
ಹಾ ರೀ.
ಇದು ಬರೋಬರಿ ಅದ ರೀ, ಇದ್ರದ್ದೇನ್ ಪ್ರಾಬ್ಲಮ್ ಇಲ್ರಿ.
ಹಾ, ಇದು ಬರೋಬ್ಬರಿ ಐತ್ರಿ.
ಹಾ, ಇದು ಬರೋಬರಿ ಅದ. ಅದ್ರದ್ದು ಏನದ ಏನೋ ತಕೋಬೇಕ್ರಿ, ನೀವು ತೆಗ್ದಿಲ್ಲ ಅಂತ ಹೇಳಾಕತ್ತೀರಲ್ಲ.
ಅದ ಏನ ತೆಗದಿಲ್ರಿ, ಈಗ ಈ ಗಾಡಿ ತಕ್ಕೋತ ಹೊಂಟೇವ್ರಿ. ಈಗ ನಾ ಈ ಕಡೆ ಅದಾವ್ರಿ ನಾ ರೀ. ಇದು ಈಗ ತೆಗಿಬೇಕ್ರಿ ನಾ ಇದು.
ಹಾ ಹಾ, ಬರೋಬರಿ ತೋರಿ ಅಣ್ಣ.
ಚಾಲ್ತಿ ಐತ್ರಿ ನಾ, ಹಂಗೆ ತೆಗಿಲತ್ತಾರ್ರಿ.
ಹಾ, ತೆಗಿಸ್ ತೆಗಿ ತೆಗಿ ಸರ್. ಆದಷ್ಟು ಜಲ್ದಿ. ಎಷ್ಟು, 30 ದಿವಸ ಐತೇನ್ರಿ ಈಗ?
ಹಾ, 30 ಐತ್ರಿ ನಾ ರೀ.
ಹಾ, 30 ದಿವಸ ಅದೇ ಬರೋಬರಿ. ಅದು ಕರೆಕ್ಟ್ ಆಗಿ ಟೇಜ್ ಗೊತ್ತಾಗ್ಬಿಡ್ತದ್ರಿ, ಇಷ್ಟೇ ದಿನದ ಆದತ್ತ.
ಹಾ, ಇವತ್ತಿಗೆ 31 ದಿವ್ಸ ಆತ್ ನೋಡ್ರಿ ನಾ.
31 ದಿವಸ ಅದೇ ಮತ್ತ್ ನಾವು ಹೇಳಲ್ಲ, ಒಂದ್ ದಿವ್ಸ ಹೆಚ್ಚು ಕಡಿಮೆ ಆಗದೆ ಇಲ್ರಿ.
ಹಾ ರೀ.
ನೀರು ವಜ್ಜೆ ಆತ ತೋರಿ, ನಿಮ್ಗೆ ಕರೆಕ್ಟೇ ನಡ್ದಲ್ರಿ.
ಹ್ಞೂ ರೀ.
ಹಾ, ಮತ್ತೆ ಮತ್ತೇನ್ ಸಮಸ್ಯೆ?
ಮತ್ತೆ ಎರಡು ಜಾಸ್ತಿ ಮಾಡ.
ಮತ್ತೇನ್ ಸಮಸ್ಯೆ ಅದೇನ್ರಿ?
ಹಾ ರೀ. ಹೆಂಗ್ರಿ ರೀ?
ಮತ್ತೇನ್ ಸಮಸ್ಯೆ ಅದ?
ಏನ್ ಇಲ್ರಿ ಅಣ್ಣ ಈ ಪ್ಲಾಟಿಂದ ಏನ ಇನ್ನೊಂದ್ ಪ್ಲಾಟ್ ಐತ್ರಿ.
ಹಾ ರೀ.
ಅದ ಒಂದ್ ಸ್ವಲ್ಪ ಏನು ಚಾಂಡಿನೂ ಹೇಳೋದ್ರಿ ಅಣ್ಣ, ಬಾಳ ಒಟ್ಟ ಕಟ್ರ ಬಾಳ ಹಿಡದತ್ರಿ ಬೆಳಿ.
ಬಾಳ ಕಟ್ರ ಹಿಡದ್ರಿ ಅದಕ್ಕ. ರೈಟ್, ಇದಕ್ ನಿಮ್ದು ಬೇರೆ ವರ್ಕ್ ಬಿಟ್ಟದ ನೋಡ್ರಿ ಅಣ್ಣ. ಹಾ.
ಹಿಂಗ್ರಿ ಏನಾರಿ?
ಹಾ, ಕುಳಿ ಸಣ್ಣ ಬೇರೆ ವರ್ಕ್ ಬಿಟ್ಟದ್ರಿ ಅಣ್ಣ ನಿಮ್ದೀಗ.
ಮತ್ತ್ ಏನ್
ತೋರಿಸ್ರಿ ಈಗ ಒಂದ್ ಕಡೆ ಅಡ್ಡಿ.
ಸ್ವಲ್ಪ ನೀರ್ನು ಕಡಿಮೆ ಆಗ್ಯದ್ರಿ.
ಒಂದ್ ನಿಮಿಷ, ಸಿಗವಲ್ರಿ ಬೇರೆ ಅದಾವಲ್ಲ.
ತಳಕ್ ಹೋಗಿರ್ತಾವ್ರಿ.
ಬ್ಯಾಸ್ಗೆ ಟೈಮ್ ಬಿಸಿಲು ಇರ್ತದ್ರಿ, ಮ್ಯಾಲಿನ ಬೇರೆಲ್ಲ ಒಣಗಿರ್ತಾವ, ತಳಗಿನ ಹೊಟ್ಟೆ ಹಸಿ ಹಿಡ್ಕೊಂಡ್ರಿ.
ಹಾ, ಇಲ್ಲಿ ಐತಿ ನೋಡ್ರಿ.
ಹಾ, ಸನಿ ಕೊಯ್ದು ಹಿಡೀರಿ.
ಏ, ಹೋಗೈತ್ರಿ, ಬೇರಿನ ಕೆಲ್ಸ ಹೋಗ್ಯದ್ರಿ ಅಣ್ಣ. ಕರಗಾಗ್ಯದಿಲ್ರಿ?
ಹ್ಞೂ ರೀ.
ಆ ಸಣ್ಣ ಬೇರ್ಗಳೆಲ್ಲ ಕರಗಾಗ್ಯದ್ರಿ. ಹಾ.
ಇಲ್ಲ ರೀ, ಸಣ್ಣ ಬೇರೆ ಅದಕ್ಕ.
ಹಾ ರೀ.
ಸಣ್ಣ ಬೇರೆ ಇಲ್ರಿ ನಾ ಅದಕ್ಕ.
ಹಾ, ಅದಕ್ಕೆ ರೀ ಮತ್ ನೀವು ಪಟ್ನೆಗ್ ಬೇರಿನ ಕೆಲಸ ಮಾಡ್ಸ್ರಿ ಅದಕ್ಕ. ಅದ್ ಬೇರಿನ
ಏನ್ ಮಾಡ್ಬೇಕ್ರಿ ನಾ ಹೇಳ್ರಿ.
ಸರ್ ನಮಸ್ಕಾರ ರೀ.
ಹಾ, ನಮಸ್ಕಾರ ಸರ್, ನಮಸ್ಕಾರ.
ನಾ ಪ್ಲಾಟ್ನಾಗ ಸರ್, ಹೊರಗೆ ಅದೇನ್ರಿ.
ಹೊರಗದಿರಿ?
ಅದಕ್ಕೆ ಮೀಟಿಂಗ್ ಮೆಸೇಜ್, ಹಾಂ ರೀ, ಅದಕ್ಕೆ ಮೆಸೇಜ್ ನೋಡಿ ಅದಕ್ಕೆ ಬಂದೇನ್ರಿ ಮೀಟಿಂಗ್.
ಹಾ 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 ಬರೋಬರ್.
ಹ್ಞೂ.
ಇಲ್ಲ ಸರ್, ಇಲ್ರಿ. ಏನ್
ಇವತ್ತಿಗೆ ಒಂದ್ 16 ದಿವಸ ಆಯ್ತು.
16 ದಿನ ಐತೇನ್ರಿ ಈಗ?
ಹಾಂ ರೀ.
ಹಾ, ಓಕೆ ಸರ್.
ಚೀಲ ಅದ ಸಣ್ಣಗೆ ಮೂಳ್ ಹೊಡ್ದಾವ್ರಿ ಈಗ.
ಚಿಗ ಆತದ. ಚಿಗ ಆತದ್ರಿ?
ಹಾಂ ರೀ.
ಹಾ, ಬರೋಬರ್. ಮತ್ತೇನ್ ಪ್ರಾಬ್ಲಮ್ ಇಲ್ಲ?
ಪ್ಲಾಟ್ ಏನ್ ಪ್ರಾಬ್ಲಮ್ ಇಲ್ರಿ ಸರ್.
ಮತ್ತೇನ್ ಪ್ರಾಬ್ಲಮ್ ಇಲ್ರಿ? ಬೇರೆ ಅದೆಲ್ಲ ಚೆಕ್ ಮಾಡ್ಕೊಂಡ್ರಿ?
ಹಾ ರೀ ಸರ್.
ಹಾ, ಅಷ್ಟೇ ಆಕ್ಟಿವ್ ನೋಡ್ಕೊಂತೀರ್ರಿ. ಮತ್ ನಿಮಗಿನ್ನ ಇದು ಇಲ್ಲಿ ಮಾತಾಡ್ತಾರ ನೋಡ್ರಿ. ನೆಕ್ಸ್ಟ್ ಒಂದ್ ಮನ್ಯಾಗ ಒಂದ್ ರೆಡಿ ಮಾಡ್ಕೋರಿ ಒಂದ್ ಔಷಧ.
ಹಾ ರೀ.
ಇದು ಬ್ಯಾಕ್ ಹೋಗಲ್ರಿ ಕ್ಯಾಮ್ರಾ ರೀ, ಮೊಬೈಲ್ ರೀ.
ಅದು ಕ್ಯಾಮ್ರಾ, ಬ್ಯಾಕ್ ಕ್ಯಾಮ್ರಾ ಬರಲ್ದೇನ್ರಿ ನಿಮ್ದು?
ಹ್ಞೂ ರೀ.
ಹಾ, ಇರ್ಲಿ ತಗೋರಿ. ಮುಂದಿನ ಇದನ್ ಕ್ಯಾಮ್ರಲ್ಲೇ ತೋರಿಸ್ರಿ ಪ್ಲಾಟ್.
ಇದು ಮುಂದಿಂದು ಇದು ಹೋಗೈತ್ರಿ ಸರ್, ಡಿಸ್ಪ್ಲೇ ಹೋಗೈತ್ರಿ.
ಹಾ, ಸನೇ ಕೊಯ್ದು ಇಡ್ರಿ.
ಇದು ಕೇಳಿಸ್ತೇನ್ರಿ? ಇದು ಕಾಣ್ತೈತ್ರಿ ಇದು? ಹಲೋ.
Meeting
sir, ಕಾಣಿಸ್ತೈತ್ರಿ? ಸರ್, ಕಾಣಿಸ್ತೈತ್ರಿ?
ಹಾ, ತೋರಿಸ್ರಿ ಸರ್ ಸಾವಕಾಸಾಗಿ.
ಹಾ.
ಹಾ.
ಹಾ, ಪ್ಲಾಟ್.
ಪ್ಲಾಟ ಪೂರಾ ಹೆಲ್ದಿ ಅದಾರ ಸರ್, ಏನ್ ಪ್ರಾಬ್ಲಮ್ ಇಲ್ರಿ.
ಟ್ರಿಪ್ಸ್ ಒಟ್ಟ ಮೈದಿಲ್ ನೋಡವ್ರಲ್ಲಿ.
ಹಾ.
ಟ್ರಿಪ್ಸ್ ಪ್ರಾಬ್ಲಮ್ ಒಂದು.
ಪ್ರಾಬ್ಲಮ್.
ನೀವು ನಾವು ಮಾಸ್ ತಕೊಂಡಂಗ ಕಾಣಿಸಲ್ರಿ ಸರ್. ಒಂದ್ ಸೆಂಡ ಆಗಿರು, ಸೆಂಡ ಆಗ್ಯದ ಸ್ವಲ್ಪ ಕ್ಲಿಯರ್ ಆಗಿ ಕಾಣಿಸ್ತದ.
ವಾನ್ ತಂದಿಲ್ರಿ ಸರ್, ಇದು ನಾಲ್ಕೇ.
ನಾಲ್ಕು ಎಲ್ಲಿಗೆ ತೆಗದ್?
ಕ್ಲಿಯರ್ ಕಾಣ್ತೈತ್ರಿ ಸರ್?
ಹಾ, ಕಾಣತೈತ್ರಿ. ಈಗ ನಾಲ್ಕು ಎಲ್ಲಿಗೆ ಒಂದ್ ಸೆಂಡ ಹೊಡೆದಿರಿ ಈಗ.
ಹಾ ರೀ ಸರ್, ಇದು ಎಳಿದ್ ಎಳಿದ್ ಬಿಟ್ಟಿವ್ರಿ.
ಹಾ ಹಾ ಹಾ.
ಎಳಿದ್ ಎಳಿದ್ ಬಿಟ್ಟ ನಾ ಬಿರ್ಸಂದ್ ಬಿರ್ಸಂದ್ ಹೊಡ್ದೇವ್ರಿ.
ಹಾ, ಕಡ್ಡಿ ಎಷ್ಟ
ಈ ಪಿಲಸ್ ತೆಗಿಯುವಾಗ ಬಂದಿದ್ ಬಂದಿದ್ ಅವಾಗ.
ಬರೋಬರ.
ಏನಾಯ್ತ್ರಿ ಸರ್?
ಕಡ್ಡಿ ಎಷ್ಟ್ ಕಾಯ್ಕೊಂಡ್ರಿ ಒಂದ್ ಸೈಡ್ ಅಂತ ಅಂದೆ.
ಆಗದೇ ಇಲ್ರಿ ಮತ್ತ ಈಗ ಬ್ಯಾಸ್ಗಿ ಟೈಮ್ ಅದ, ಮತ್ತ ನೀರ ಹೆಚ್ಚು ಕಡಿಮೆ ಹಂಗೆಲ್ಲ ಇದು ಹೆಂಗ ಆತದ್ರಿ. ಮೊದಲೆಲ್ಲಾ ನಾವ್ ಸಿಕ್ಕಾಪಟ್ಟಿ ಗೊಬ್ಬರ ಕೊಟ್ಟಿರ್ತೀವ್ರಿ, ನೆಲ ಹಾರ್ಡ್ ಆಗಿರ್ತದ ಒಳಗ. ಇವ್ 4-5 ವರ್ಷಿನ್ ಪ್ಲಾಟ್ ಅದಾವ್ರಿ, ಮತ್ತ ಅವೆಲ್ಲಾ ಗಟ್ಟಿ ಆಗದೇ ಇಲ್ರಿ.
ಹ್ಮ್. ಹಾ ಸರ್, ಈಗ ಇದು ನಡ್ಬಾರ್ಕ ಕಸ ಆಗೈತ್ರಿ. ಇದು ಕಟ್ರ ಹೊಡದ್ರ ನಡಿತೈತೇನ್ರಿ? ಇದು ಕಡ್ಡಿ ಚಾಟಿ ಮಾಡೋದ ಕಡ್ಡಿನೂ ಹಂಗೆ ಐತ್ರಿ ಇದ್ರಾಗ. ನಾವೇನು ಕೆಲಸ ಮಾಡೇ ಇಲ್ರಿ ಅದಕ್ಕ, ರೌಂದಿ ಹಾಕಿ ಸರ್.
ಹಾ, ಕಟ್ಟಿಗೆ ತೆಗ್ದಿಲ್ಲೇನ್ರಿ ಅವು?
ತೆಗ್ದೇ ಇಲ್ರಿ ಸರ್ ಅದು. ಅದು ಕಟ್ರ ಹೊಡದ್ ಅಲ್ಲೇ ಪುಡಿ ಮಾಡಿ ಇದನ್ ಮಾಡ್ಬೇಕಂತ ಮಾಡಿದೇರಿ.
ಹ್ಮ್ ಹ್ಮ್.
ಕಟ್ರ ಹೊಡದ್ರ ನಡಿತೇನ್ರಿ ಸರ್ ಸಾಲ?
ನೀವು ಅವಾಗೆ ಮಾಡ್ಬೇಕಾಗಿತ್ರಿ. ಈಗ ಅದು ನೀವು ಕಟ್ರ ಹೊಡೆದು ಪುಡಿ ಮಾಡ್ಬೇಕಂದ್ರ ಮಿನಿಮಮ್ ಏನಿಲ್ಲ ಅಂದ್ರು ಒಂದ್ 3ರಿಂದ 4 ಇಂಚ್ ನೆಲ ಕಡಿತದ್ರಿ ಅದು.
ಹ್ಮ್. ಹಾ ರೀ ಸರ್.
ಕಡಿತದಿಲ್ರಿ ಅಷ್ಟು?
ಹಾ, ಕಡಿತೈತ್ರಿ ಸರ್.
ಮತ್ತ ಅದ್ರಾಗ ಇದ್ದಂತ ಬೇರ್
ಅದ್ ಮ್ಯಾಸಿ ಐತ್ರಿ, 6 ಫೂಟಿನ ಕಟ್ರ ಹಾಕ್ತಿವಿ.
ಹಾ ರೀ.
ಅದ ಮ್ಯಾಸಿ ಟ್ರ್ಯಾಕ್ಟರ್ ಐತ್ರಿ, 6 ಫೂಟಿನ ಕಟ್ರ ಹಾಕ್ತೇವ್ರಿ. ಕರೆಕ್ಟ್ ಹೋಗ್ಬಿಡ್ತೈತ್ರಿ ಅದ್.
ಹಾ ಹಾ
ಅಷ್ಟೊಂದ್ ಗುಮ್ಮಿ ಏನ್ ಹೋಗಲ್ರಿ ಸರ್. ಎಲ್ಲಾನು ಬಿರ್ಸಾಗೈತಲ್ರಿ ಇವಾಗ ಗಾಡಿ.
ಹಾ. ನೋಡ್ರಿ ಮತ್ತ ಬೇರ್ಗೇನ ಕಟ್.
ಒಂದ್ ಎರಡ್ ಬಳಗ ಹೋಗ್ತೈತ್ರಿ. ಹಾ.
ಈಗೇನ್ ಮಳಿ ಬರ್ಲಾಗತಿಲ್ರಿ, ಅದಕ್ ಇನ್ನೊಂದ್ 10-12 ದಿವ್ಸ ತಡೀರಲ್ಲ. ಇದು ಎರಡನೇ ಸಬ್ಕೇನ್ ಎದ್ದ್ ಬರತನ ತಡ್ಕೋರಿ ಜರ.
ಹಾ.
ಬೇರ್ ಬೇರ್ ಕಟ್ಟೈತಂದ್ರ ಏನ್ ಮಾಡವ್ರಿ ನೀವ್ ಹಿಂದಾಗಡಿ?
ಹಾ ಹಾ ಸರ್. ಅದ ಕೇಳಿದೆ ರೀ ಮತ್ತೆ ನೀವು.
ಅಲ್ಲಿ ಇಲ್ಲಿ ಎಲ್ಲ ಒಂದ್ 10-12 ದಿವ್ಸ ತಡ್ಕೋರಿ.
ಹಾ.
ಒಂದ್ ಮಳಿ ಆಯ್ತಂದ್ರ ಅಥವಾ ನಮ್ದ್ ಎರಡನೇ ಸಬ್ಕೇನ್ ಶೇಂಡಾ ಹೊಡ್ಲಿಕ್ ಬತ್ತಂದ್ರ ಹೊಡೀರಿ, ಆ ಟೈಮ್ದಾಗ ನಡೀತದ.
ಹಾ. ಹಾ ಹಾ ಸರ್.
ಈಗ 6 ಫೂಟಿನ್ ಕಟ್ರ ಅಂದಕರ ಆ ಸೈಡ್ ಈ ಸೈಡ್ ಸ್ವಲ್ಪ ಉಳಿತದ್ರಿ, ಎಲ್ಲಾ ಬೇರ್ಗಳು ಇರ್ತಾವಲ್ಲಿ.
ಸರ್ ಇದು. ಹಾ, ಹೌದ್ರಿ ಸರ್, ಅದು ಗಿಡಕ್ಕೂ ಹೋಗ್ತೈತ್ರಿ ಸರ್.
ಅದು ಮಳೆಗಾಲ ಟೈಮ್ದಾಗ ನಡೀತದ್ರಿ.
ಹಾ ಸರ್.
ನಾಕ್ ಬೇರ್ ಕಟ್ ಆದ್ರೂ ಮಳೆಗಾಲ ಟೈಮ್ದಾಗ ನಡೀತದ್ರಿ.
ಸರ್ ಮತ್ತೆ ಇದು. ಹಾ ಹಾ. ಹಲೋ.
ಸಾವಕಾಸ್ ಮಾತಾಡ್ರಿ, ಒಂದೇ ಜಾಗನಾಗ ನಿತ್ರಿ ಸಾವಕಾಸ್ ಮಾತಾಡ್ರಿ.
ಹಾ, ಮಿಲಿ ಬಗ್ ಅಲ್ರಿ ಸರ್, ಮಿಲಿ ಬಗ್ ಸಲುವಾಗಿ.
ಹ್ಮ್.
ಮಿಲಿ ಬಗ್ರಿ ಅದ್ರ ಸಲುವಾಗಿ ಏನ್ ಮಾಡ್ಕೊಂಡಿರಿ ನೀವು?
ಅದರ್ ಸರ್, ನೀವ್ ಹೇಳಿದ್ರಲ್ರಿ, ಅದು ಇನ್ನ ಮಾಡಿಲ್ರಿ. ಅದು ಯಾವ ಸ್ಟೇಜ್ನಾಗ ಬೇಕಾದ್ ಮಾಡಿ ನಡೀತಲ್ರಿ ಸರ್?
ಹ್ಮ್.
ಹೌದ್ರಿ, ಮತ್ ಅದಕ್ಕೇನಿಲ್ಲ, ಮಿಲಿ ಬಾಗ್ ಬಂದ್ ಬಳಕ್ ಮತ್ ನಾವ್ ಗಪ್ ಕೂತ್ರ ಹೆಂಗ್ ನಡೀತದ್ರಿ?
ಹಾ ಹಾ. ಅದೇ ರೀ, ಇವಾಗ ಮಾಡ್ಬೇಕತ್ತೇನ್ರಿ. 30 ದಿನ ಬೇರೆ ಟೈಮಿಂಗ್ ಹೇಳಿದ್ರಲ್ರಿ ಸರ್.
ಹೌದ್ರಿ.
ಹ್ಮ್. ಅದಕ್ಕೇನ್ ಮಾಡು?
ಅದ್ರ ಸಲುವಾಗಿ ರೀ.
ಈಗ ನಿಮ್ಗ ಏನ್ ಮಾಡ ತಿಳಿತಾರಿನ?
ನೀರಿನ ಸಮಸ್ಯೆ ಏನಿಲ್ಲ.
ಇಲ್ಲ.
ಅದ ನೀರು ಕಡಿಮೆ ಐತ್ರಿ ಸ್ವಲ್ಪ.
ನೀರಿನ ಸಮಸ್ಯೆ ಏನ್ ಅನ್ಸಲ್ರಿ? ಇಲ್ಲ ಇಲ್ರಿ, ಏನ್ ಸಮಸ್ಯೆ ಅನ್ಸಲ್ರಿ. ತಪ್ಲ ನೋಡ್ರಿ ಎಷ್ಟ್ ಚಂದ ಹೆಲ್ದಿ ಕಾಣಸ್ತದ.
ಹಾ ಸರ್.
ನೀರಿನ ಸಮಸ್ಯೆ ಏನಿಲ್ರಿ.
ಅದೇ ರೀ ಸರ್, ಈಗ ಬಿಟ್ರೆ ನಡೀತೈತಲ್ರಿ ಅಂತ.
ಹಾ, ನಡೀತದ್ರಿ. ಈಗ ಒಂದ್ ಸ್ವಲ್ಪ ನೀವು ಲಿಸಂಟಾರೆ ಅಡ್ಮೇರ್ ಹಾಕೋರಿ, ಯಾಕಂತಂದ್ರ ಅದು ಎಲ್ಲಾ ಫಿಶ್ ಆಯಿಲ್ ರೆಡಿ ಮಾಡ್ಕೊಂಡ್ ಬಿಡ್ಬೇಕಾರ 30 ದಿನ ಹೋಗ್ತದ್ರಿ ಎಲ್ಲಾ ಕಟ್ಟಿಗೆ ಹಾಳ್ ಮಾಡ್ತದ ಅದು. ಅದಕ್ಕೆ ಇದೊಂದ್ ಸರಿ ಬಿಟ್ಕೋರಿ, ಮುಂದ್ ನೀವು ಜೂನ್ದಾಗ ಮಾಡ್ಕೊಳಕತ್ತೀರ.
ಹಾ ಸರ್. ಲಿಸಂಟ.
ಹಾಂ ಹಾಂ.
ರೆಡಿ ಮಾಡಿ.
ಹ್ಮ್.
ಲಿಸೆಂಟ ಎಷ್ಟು ಬಿಡ್ಬೇಕು ಸರ್ ಅದು ಎಕರೆಗೆ?
ಎಕರೆಕ 150 ಗ್ರಾಮ್ ರೀ.
150 ಗ್ರಾಮ್ ರೀ.
ಹ್ಮ್. ಇಲ್ಲ ಅಲ್ಲಿ ಲಿಸೆಂಟ ಸಿಗ್ಲಿಲ್ಲ, ಕಾಸ್ಟ್ಲಿ ಆಗ್ತದ ಅಂತಂದ್ರ ಆಡ್ಮೀರ್ ಬಿಟ್ಕೋರಿ.
ಆಯ್ತು. ಹಾಂ ಹಾಂ, ಅದು ಎಷ್ಟು ಬಿಡ್ಬೇಕು ಸರ್?
ಅದನ್ನು ಅದನ್ನು 150 ಗ್ರಾಮ್ ರೀ ಎಕರೆಕ.
150 ಗ್ರಾಮ್ ರೀ.
ಹಾ.
ಸರಿ ಸರ್.
ಈಗ ನಿಮ್ದು ಇದು ಎಲ್ಲಿ ತನಕ ಬಂದದ್ರಿ?
ಅದು ಇನ್ನ ಇದು ಏನ್ ಸರ್?
ನಿಮ್ಗೆ ಚಾರ್ಟ್ ಕಳ್ಸಿದಲ್ರಿ, ಅದು ಎಲ್ಲಿ ತನಕ ಬಂದದ್ರಿ?
ಸರ್, ಈಗ ಎರಡನೇ ಚಾರ್ಟ್ ಕಳಿಸಿ.
ಈಗ ಎಷ್ಟ್ ದಿನ ಆತ್ರಿ?
ಈಗ ಇದು ಪ್ಲಾಟಿಗೆ ರೀ 32 33 ದಿನ ಆಯ್ತು ಸರ್. ಈ ಕಡೆ ಈ ಕಡೆ ಅರ್ಧ ಭಾಗ 1ನೇ ತಾರೀಕದು ಆಗೈತ್ರಿ.
ಹ್ಮ್.
ಆ ಕಡೆ ಏನೈತ್ರಿ 4-5ಕ್ಕೆ ಆಗೈತ್ರಿ. ನಾವು ಮೂರ ಮಂದಿ ಹೊಡೆದೀವ್ರಿ.
ಹ್ಮ್.
ಅದು ಸ್ವಲ್ಪ ಹೆಚ್ಚ ಕಡಿಮೆ ಆಗೈತ್ರಿ.
ಹಾ.
ಅದ್ರ ಔಷಧ ಸರ ಏಕ ತಗೊಳತ್ತೀನ್ರಿ ಒಂದ್ ಕೈ. ಅಲ್ಲಿ ಗರ್ಭಿನೂ ಏನೈತ್ರಿ ಒಂದಿಟ ಆ ಕಡೆ ತಗೊಳಂಗಿಲ್ರಿ, ಈ ಕಡೆ ಹೊಡ್ಯಾತೀನ್ರಿ.
ಹಂಗೆ.
ಇಲ್ಲಿ ಏನಾಗಲ್ ತಗೋರಿ, ಪ್ಲಾಟ ಬಾಳ ಸ್ಪೀಡ್ ಹೊಡೆದ್ ಬಂದದ್ರಿ, ಏನ್ ಹೆಚ್ಚು ಕಡಿಮೆ ಆಗಲ್ರಿ. ನೀವು ಎಲ್ಲ ಒಂದ್ ಲೆವೆಲ್ ಹೊಡ್ಕೊಂಡ್ ಬಿಡ್ರಿ.
ಒಂದೇ ಲೆವೆಲ್ ಹೊಡೀನ್ರಿ ಸರ್.
ಹಾ, ಒಂದೇ ಲೆವೆಲ್ ಹೊಡ್ಬಿಡ್ರಿ, ಏನ್ ಆಗಲ್ರಿ.
ಇನ್ನ ಇದು ಕ್ಯಾಮ್ರಾ ಸರಿ ಇಲ್ರಿ, ನಿಮಗ್ ಸರಿ ಕಾಣಿಸಲ್ರಿ.
ಹಾ, ಅದೇ ಸ್ವಲ್ಪ
ಎಲ್ಲಾ ಕಡೆ ಲಾಸ್ಟಿಗೆ ವಿಡಿಯೋ ಮಾಡ್ಬಿಡ್ರಿ ನೀವು, ನಡಿತೈತಿ.
ಸರ್, ಮತ್ತ್ ಇದು ಕೀಡಿ ಅಲ್ಲೆಲ್ಲಿ ಅಲ್ಲೆಲ್ಲಿ ಎಲಿ ತಿನ್ನಾತೈತ್ರಿ, ಬಾಳ ತೂತ್ ಬಿದ್ದಾವ್ರಿ. ಎಲ್ಲೇ ಅಷ್ಟ್ ಸ್ವಲ್ಪ ಆಗೈತ್ರಿ ಹಿಂಗೆ ಎಲ್ಲ.
ಹೇಳ್ರಿ. ಇದರ ನಡು ಒಂದ್ ಗ್ಯಾಪ್ ಇರ್ತದಲ್ರಿ, ಆ ಗ್ಯಾಪ್ನಾಗ ಒಂದ್ ಕೈ ಅದು ಎಕ್ಸ್ಟ್ರಾ ಹೊಡ್ಕೋಬೇಕ್ರಿ.
ಹಾ ಸರ್. ಹಾ ಹಾ ಸರ್, ಆಯ್ತು ಆಯ್ತು.
ಇದು ಚಾರ್ಟ್ ಅಂತೂ ಕಂಪಲ್ಸರಿ ಹೊಡೇಬೇಕ್ರಿ ನೀವು. ಇದರ ನಡುವ ಅದೊಂದ್ ಕೈ ಹೊಡ್ಕೊಂಡ್ ಬಿಡೋದು.
ಹಾ ಸರ್. ಸರ್.
ಹಾ, ಅದಕ್ ಮಾಡ್ರಿ, ನಡೀತದ ಮಾಡ್ರಿ, ಅದೇನ್ ಸೈಡ್ ಎಫೆಕ್ಟ್ ಮಾಡಲ್ರಿ ಅದು.
ಹಾ ಸರಿ ಸರ್.
ಮಾಡ್ರಿ, ನಡೀತದ ಮಾಡ್ರಿ.
ಹಾ.
ಓಕೆ.
ಹಾ.
ಆಯ್ತು ಆಯ್ತು ಸರ್.
ಮತ್ತೇನ್ ಸಮಸ್ಯೆ ಉಳ್ದವ್ರಿ?
ಏನಿಲ್ಲ ಸರ್, ಆಯ್ತು.
ಆಯ್ತು ತಗೋರಿ, ಆಯ್ತು, ಓಕೆ.
ಹಾ.
ನೆಕ್ಸ್ಟ್ ಯಾರು ಉಳ್ಕೊಂಡ್ರಿ ಸರ್ ಮತ್ತಿನ್ನ? ಹಾ, ನೀವು ಮಾತಾಡ್ರಿ ಸರ್ ನಿಂಗಪ್ಪ ಅಂತ.
ಇಲ್ಲ ಸರ್, ನಮ್ದೇನ್ ಪ್ರಾಬ್ಲಮ್ ಇಲ್ರಿ.
ಏನ್ ಪ್ರಾಬ್ಲಮ್ ಇಲ್ರಿ ಸರ್?
ಏನಿಲ್ರಿ, ನೆಕ್ಸ್ಟ್ ಚಾರ್ಟ್ ಕಳ್ಸ್ಬೇಕು ಸರ್ ನಮ್ಗೆ.
ನೆಕ್ಸ್ಟ್ ಚಾರ್ಟ್ ರೀ.
ಹಾನ್ ರೀ.
ತಡ್ರಿ ಸರ್ ಒಂದೇ ಸೆಕೆಂಡ್. ND ಅಲ್ರಿ ಸರ್?
ಹಾ, ND ಆದ್ಕೊಂಡ್ರಿ.
ಹಾ, ಆಯ್ತು.
ಬ್ಲಾಕ್ ಸಾಯಿಲ್ ಅಂತ ಹೇಳಿದ್ ಸರ್. ಬ್ಲಾಕ್ ಸಾಯಿಲ್ ಸ್ವಲ್ಪ ನೀರ್ ಸ್ವಲ್ಪ ಸಪ್ಪಗದಾವ ಅಂತ ಹೇಳಿದ್ ನೋಡ್ರಿ.
ಹಾ, ಆಯ್ತು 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 ಸರ್, ಆಯ್ತು.
ಸ್ವಲ್ಪ ಚಾರ್ಟ್ ಚೇಂಜ್ ಮಾಡ್ಬೇಕು.
ಹಾ.
ಈಗ ಎಷ್ಟು ದಿನ ಆತ್ರಿ ಸರ್?
ಈಗ 1ನೇ ತಾರೀಕಿಗೆ ಹೊಡಿತೀನಿ ಸರ್. ಒಂದ್ 35 ದಿವಸ ಆತ್ ಸರ್.
ಸರಿ.
ಅಂದ್ರ ನೀವು ಶೆಂಡ ಆಗೈತ್ರಿ ಸರ್ ನಿಮ್ದೀಗ?
ಶೆಂಡ ಒಂದ್ ರೌಂಡ್ ಆಗ್ಯದ ಸರ್. ಎರಡನೇ ರೌಂಡ್ ಈಗ ನಾಳೆ ತಗೋಬೇಕ್ರಿ.
ಹಾ ಹಾ, ಆಯ್ತು ಸರ್. ತೋರಿ, ಅದು ತೋಟ ಗ್ಯಾಪ್ ಕೊಡ್ಬೇಡ್ರಿ, ಅದು ಕರೆಕ್ಟ್ ಆಗಿ ಮಾಡ್ಕೊಂತ ಹೋಗ್ಬಿಡ್ರಿ, ಏನಾಗಂಗಿಲ್ರಿ ಪ್ರಾಬ್ಲಮ್.
ಹಾ, ಸರಿ ಸರಿ ಸರ್, ಸರಿ ಸರ್.
ಹಾ ಹಾ.